ಎಲ್ರಿಗೂ ನಮಸ್ಕಾರ. 2025ನೇ ಸಾಲಿನ ಮೈಸೂರು ದಸರಾಗೆ ಯಾವ್ಯಾವ ಆನೆಗಳು ಸೆಲೆಕ್ಟ್ ಆಗಿದ್ದಾವೆ ಅಂತ ಒಂದು ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರಿನ್ನೂ ನಮ್ಮ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾ ಹೋದರೆ ನಮಗೊಂದು ಮೋಟಿವೇಶನ್ ಅಷ್ಟೇ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ಇದು ಕೂಡ ಒಂದು ಮೋಟಿವೇಶನ್ ಅಷ್ಟೇ. ಇದರಲ್ಲೇನು ನಾವೇನು ಕೋಟಿಗಟ್ಟಲೆ ಸಂಪಾದನೆ ಮಾಡಲ್ಲ. ಓಕೆ, ಈಗ ತುಂಬ ಮಾತಾಡೋದೇನು ಬೇಡ. ಈಗ ಯಾವ್ಯಾವ ಆನೆಗಳು ಸೆಲೆಕ್ಟ್ ಆಗಿದ್ದಾವೆ ಅಂತ ನಿಮಗೆ ಡೀಟೇಲ್ಸ್ ಹೇಳ್ತೀನಿ. ಈ ಆನೆಗಳು ಸೆಲೆಕ್ಟ್ ಆಗಿದ್ದಾವೆ ಅಂತ. ಇದು ಮೊದಲನೇದಾಗಿ ಫಸ್ಟ್ ಬ್ಯಾಚ್ ಆನೆಗಳು. ಕ್ಯಾಪ್ಟನ್ ಕಿಂಗ್ ಅಭಿಮನ್ಯು, ಇವನು ಮತ್ತಿಗೋಡು ಕ್ಯಾಂಪಿಂದ ಬರ್ತಾನೆ. ಇವನಿಗೆ ವಯಸ್ಸು 59 ವರ್ಷ, ತೂಕ 5600 ಕೆಜಿ ಇದ್ದಾನೆ. ನೆಕ್ಸ್ಟ್ ನಮ್ಮ ಧನಂಜಯ ಆನೆ, ಇವನು ದುಬಾರೆ ಕ್ಯಾಂಪಿಂದ ಬರ್ತಾನೆ. ಇವನಿಗೆ ವಯಸ್ಸು 45 ವರ್ಷ. ನೆಕ್ಸ್ಟು ಭೀಮಾ, ಇವನು 25 ವರ್ಷದ ಆನೆ. ಇವನು ಕೂಡ ಮತ್ತಿಗೋಡು ಆನೆ ಶಿಬಿರದಿಂದ ಬರ್ತಾನೆ. ಇವನು ಕೂಡ 5000 ಕೆಜಿ ಮೇಲ್ಗಡೆ ಇದ್ದಾನೆ. ಅದನ್ನು ಬಿಟ್ಟರೆ ಕಜ್ಜನು, ಇವನು ದುಬಾರೆ ಕ್ಯಾಂಪಿಂದ ಬರ್ತಾನೆ. ಇವನಿಗೆ 26 ವರ್ಷ. ಏಕಲವ್ಯ, ಇವನಿಗೆ 40 ವರ್ಷ. ಮತ್ತಿಗೋಡು ಆನೆ ಶಿಬಿರದ ಒಂದು ಭಾಗವಾದಂತಹ ದೊಡ್ಡರವೆ ಕ್ಯಾಂಪ್, ಈ ದೊಡ್ಡರವೆ ಕ್ಯಾಂಪಿಂದ ಇವನು ಕೂಡ ಬರ್ತಾನೆ, ನಮ್ಮ ಏಕಲವ್ಯ ಆನೆ. ಅದನ್ನು ಬಿಟ್ಟರೆ ನಮ್ಮ ಪ್ರಶಾಂತ, ಪ್ರಶಾಂತ ಆನೆ ಕೂಡ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಂಥ ಆನೆ ಪ್ರಶಾಂತ. ಇವನಿಗೆ ವಯಸ್ಸು 55 ವರ್ಷ. ಇವನು ದುಬಾರೆ ಕ್ಯಾಂಪಿಂದ ಬರ್ತಾನೆ. ಅಂಡ್ ಇವನ ತೂಕ ಸರಿಸುಮಾರು 4900 ಕೆಜಿ. ಅಂಡ್ ಬಳ್ಳೆ ಕ್ಯಾಂಪಿಂದ ಮಹೇಂದ್ರ, ಇವನು ಕೂಡ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಿದ್ದಂಥ ಆನೆ ಮಹೇಂದ್ರ ಆನೆ. ಇವನಿಗೆ 44 ವರ್ಷ. ಸೊ ಇವನ ತೂಕ 4950 ಕೆಜಿ. ಅದನ್ನು ಬಿಟ್ಟರೆ ಬಳ್ಳೆ ಲಕ್ಷ್ಮಿ ಅಂತ, ಇದಕ್ಕೆ 54 ವರ್ಷ. ಇದು ಕೂಡ ಬಳ್ಳೆಯಿಂದ ಬರುತ್ತೆ. ಕಾವೇರಿ, ಇದು ಕೂಡ ದುಬಾರೆ ಕ್ಯಾಂಪಿಂದ ಬರ್ತದೆ. ಇದಕ್ಕೆ 45 ವರ್ಷ. ಸೊ ಟೋಟಲ್ ಆಗಿ ಒಂಬತ್ತು ಆನೆಗಳು ನಮ್ಮ ಮೈಸೂರು ದಸರಾ ಫಸ್ಟ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಾವೆ. ಸೊ ನಿಮಗೆ ಗೊತ್ತಿರ್ಬೋದು, ಸುಗ್ರೀವ ಈ ವರ್ಷ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಾನೆ. ಈ ವರ್ಷ ಫಸ್ಟ್ ಬ್ಯಾಚ್ನಲ್ಲಿ ಗೋಪಿ ಆನೆನ ತರ್ತಾ ಇಲ್ಲ. ಸೊ ರೀಸನ್ನು ನಮಗೆ ಗೊತ್ತಿಲ್ಲ. ಇನ್ನೊಂದು, ಸೆಕೆಂಡ್ ಬ್ಯಾಚ್ನಲ್ಲಿ ನಮಗೆ ಗೊತ್ತಿರುವ ಹಾಗೆ ಕೆಲವೊಂದು ಹೊಸ ಆನೆಗಳು ಬರೋ ಸಾಧ್ಯತೆಗಳಿದ್ದಾವೆ. ಶ್ರೀಕಂಠನೂ ಬರ್ಬೋದು ಅಥವಾ ನಮ್ಮ ಹರ್ಷ, ಈ ಆನೆ, ಈ ಎರಡರಲ್ಲಿ ಯಾವುದಾದ್ರೂ ಒಂದು ಆನೆ ಬರ್ಬೋದು. ಹೆಣ್ಣಾನೆಗಳಲ್ಲಿ ರೂಪಾನೆ ಬರ್ಬೋದು. ಸೊ ಕಾದ್ ನೋಡೋಣ ಯಾವ ಆನೆ ಬರುತ್ತೆ ಅಂತ ಕಾದ್ ನೋಡೋಣ. ಏನಾದರೂ ಪ್ರೆಗ್ನೆಂಟು ಇಲ್ಲ ಅಂತ ಕನ್ಫರ್ಮ್ ಆಯ್ತು ಅಂದರೆ ರೂಪಾನೆ ಬರೋ ಸಾಧ್ಯತೆ ಇದೆ. ಅಂಡ್ ಹರ್ಷ ಅಥವಾ ಶ್ರೀಕಂಠ, ಈ ಮೂರು ಎರಡು ಆನೆಗಳಲ್ಲಿ ಯಾವ ಆನೆ ಬರುತ್ತೆ ಅಂತ ಕಾದ್ ನೋಡೋಣ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದಕ್ಕಾಗಿ ಧನ್ಯವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಡ್ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching.